Hi friends, welcome to unboxing Kannada. ಶ್ರದ್ಧಾಂಜಲಿ RPC. ಏನಿದು RPC? RPC ಅಂತ ಹೇಳಿದ್ರೆ ಏನು? ಎಲ್ರಿಗೂ ಕಾಡುವಂತಹ ಒಂದು ಪ್ರಶ್ನೆ ಇದು. RPC ಅಂದರೆ ಏನು? ಕಳೆದ ಕೆಲವು ಸಮಯಗಳಿಂದ ನಮ್ಮ ದೇಶಾದ್ಯಂತ ಒಂದು ವಂಚನಾ ಜಾಲ ಸಕ್ರಿಯವಾಗಿತ್ತು. RPC ಅಂತ ಹೇಳುವಂತಹ ಒಂದು ಅಪ್ಲಿಕೇಶನ್ ಮೂಲಕ ನೀವು ನಿಮ್ಮಲ್ಲಿರುವಂತಹ ಹಣವನ್ನು ಹೂಡಿದ್ರೆ ಡಬಲ್ ಮಾಡಲಿಕ್ಕಾಗುತ್ತೆ. ಅದರಲ್ಲಿ ನಿಮಗೆ ಡಬಲ್ ಮಾಡುವಂಥ ಆಮಿಷವನ್ನು ನೋಡುವಂಥದ್ದು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಿಮ್ಮ ವ್ಯಾಲೆಟಲ್ಲಿ ದುಡ್ಡನ್ನು ತೋರಿಸುವಂಥದ್ದು. ಆ ದುಡ್ಡನ್ನು ನಮಗೆ ವಿಡ್ರಾ ಮಾಡಲಿಕ್ಕೂ ಕೂಡ ಆಪ್ಷನ್ ಇತ್ತು. ಜೊತೆಗೆ ನಿಮಗೆ ಅದನ್ನು ರೀ ಇನ್ವೆಸ್ಟ್ ಮಾಡಿದರೆ ಅದಕ್ಕಿಂತನೂ ಹೆಚ್ಚಿನ ಬಡ್ಡಿಯನ್ನು ಸೇರಿಸಿಕೊಡುವಂತಹ ಒಂದು ಆಮಿಷ. ಒಂದ್ಸಲ ಸಿಕ್ಕಿದಾಗ ನಾವಂತೂ ಭಾರತೀಯರು, ನಾವು ಎಲ್ಲರನ್ನೂ ನಂಬುವಂಥದ್ದು ಭಾರಿ ಬೇಗ. ಯಾಕಂದ್ರೆ ಯಾರಾದರೂ ಒಂದು ಒಳ್ಳೆ ಮಾತು ಹೇಳಿದ್ರೆ ಅದನ್ನು ನಾವು ಕೇಳೋದೇ ಇಲ್ಲ. ಏನಾದರೂ ಈ ರೀತಿಯ ಮೋಸದ ಏನಾದರೂ ಒಂದು ಮಾತನ್ನ ಹೇಳಿದ್ರೆ ನಾವು ಬೇಗ ನಂಬಿ ಬಿಡ್ತೇವೆ. ಇಲ್ಲೂ ಆಗಿರುವಂಥದ್ದಷ್ಟೇ. ಅದೆಷ್ಟೋ ಮಂದಿ ಈ ಒಂದು RPC ಅಂತ ಹೇಳುವಂಥ ಒಂದು ಅಪ್ಲಿಕೇಶನ್ ಅಲ್ಲಿ ಲಕ್ಷಾಂತರ ದುಡ್ಡನ್ನ ಇನ್ವೆಸ್ಟ್ ಮಾಡಿದ್ದಾರೆ, ಅದೆಷ್ಟೋ ದುಡ್ಡನ್ನ ಕಳೆದುಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ದೂರದೇನು ಬೇಡ, ನಮ್ಮ ಹತ್ತಿರದ್ದೇ ಕಡಬದ್ದೇ ಅವರವರ ಉದಾಹರಣೆ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬೇರೆ ಕೂಡ ತುಂಬಾ ಇದೆ. ಬೆಳ್ತಂಗಡಿ, ಕಡಬ, ಪುತ್ತೂರು, ಸುಳ್ಯ ಈ ಭಾಗದಲ್ಲೆಲ್ಲ ತುಂಬಾ ಜನ ಇದಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ. ಆದರೆ ಕಡಬದ ಓರ್ವರ ವಿಚಾರವನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅವರು ಕಳೆದುಕೊಂಡಿರುವಂತಹ ದುಡ್ಡಿನ ವಿಚಾರ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ RPC ಅಂತ ಹೇಳುವಾಗ ಮೊದಲೆಲ್ಲ ಬರ್ತಾ ಇತ್ತು ಈ ಚೈನ್ ಲಿಂಕ್ ಬಿಸ್ನೆಸ್ ಹಾಗೆ ಹೀಗೆ ಅಂತ ಹೇಳುವಂಥದ್ದು. ಬಟ್ RPC ಒಂಥರ ಅದಕ್ಕಿಂತನೂ ಒಂದು ಸ್ಟೆಪ್ ಮುಂದೆ ಹೋಗಿದೆ. ಯಾಕಂದ್ರೆ ಟೆಕ್ನಾಲಜಿ ಅಪ್ಡೇಟ್ ಆದ ಹಾಗೇನೆ ಈ ಏನೋ ಮೋಸ ಮಾಡ್ತಾರೆ, ಮೋಸಗಾರರ ಈ ಹ್ಯಾಕರ್ಸ್ಗಳ ಒಂದು ತಲೆಯಲ್ಲಿ ಹೊಸ ಹೊಸ ಐಡಿಯಾಗಳು ಕೂಡ ಹೊಲಿತಾ ಬರ್ತಾ ಇದೆ. ಅಂದ್ರೆ ತಂತ್ರಜ್ಞಾನ ಅಲ್ವಾ, ತಂತ್ರಜ್ಞಾನ ಅಭಿವೃದ್ಧಿ ಆದ ಹಾಗೇನೆ ನಾವು ಮೋಸ ಮಾಡುವಂತ ತಂತ್ರಜ್ಞಾನ ಕೂಡ ಅಭಿವೃದ್ಧಿ ಆಗ್ತಾನೆ ಹೋಗ್ತಾ ಇದೆ. ಯಾರೋ ಏನೋ ಹೇಳ್ತಾರೆ. ಉದಾಹರಣೆಗೆ ನನ್ನಲ್ಲಿ ಯಾರಾದ್ರೂ ಒಂದು ಬುದ್ಧಿ ಮಾತನ್ನ ಹೇಳಿದ್ರೆ, ನೀನು ಹೋಗುವಂತ ದಾರಿ ಸರಿ ಇಲ್ಲ, ಹಾಗೆ ಇಲ್ಲ, ಹೀಗಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಕೇಳಲಿಕ್ಕೆ ರೆಡಿ ಇರೋದಿಲ್ಲ. ಅದೇ ಯಾರಾದ್ರೂ ಒಬ್ಬ ಬಂದು ನನ್ನಲ್ಲಿ ಅಲ್ಲಿ ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ನಿನಗೆ ಇಷ್ಟು ದುಡ್ಡು ಸಿಗುತ್ತೆ ಅಂತ ಹೇಳಿದ್ರೆ ನಾನು ಬೇಗನೆ ಶ್ರೀಮಂತನಾಗ್ಬೇಕಂತ ಹೇಳುವಂತ ಆಸೆಯಿಂದ ನಾನು ಹೋಗಿ ಅದಕ್ಕೆ ಇನ್ವೆಸ್ಟ್ ಮಾಡುವಂಥದ್ದು. ಆ ಕಡೆನೂ ತಿರುಗೋದಿಲ್ಲ, ಈ ಕಡೆನೂ ತಿರುಗೋದಿಲ್ಲ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಾನು ಇನ್ವೆಸ್ಟ್ ಮಾಡಿರುವಂಥದ್ದು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು. ಗೊತ್ತಾದ್ರೆ ಮತ್ತೆ ಸಮಸ್ಯೆ ಆದ್ರೆ ಒಂದು, ಎರಡನೇದು ನನಗಿಂತ ಮೊದಲು ಅವನು ಹೋಗಿ ಇನ್ವೆಸ್ಟ್ ಮಾಡಿ ಅವನು ನನಗಿಂತ ಶ್ರೀಮಂತ ಆದ್ರೆ ಅದು ಒಂದು. ಈ ರೀತಿಯ ಕೆಲವೊಂದು ಜಲಸ್ ಬರುವಂಥದ್ದು ಸಹಜ, ಅದು ಮನುಷ್ಯನಲ್ಲಿ ಬರುವಂಥದ್ದು ಸಹಜ, ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಇಲ್ಲಿ ಆಗಿರುವಂಥದ್ದು ಅಂತ ಹೇಳಿದ್ರೆ ಕಡಬದ ಹರೀಶ್ ಅಂತ ಹೇಳುವಂಥವ್ರು, ಅವರು ಬೇರೆ ಒಂದು ಖಾಸಗಿ ಚಾನೆಲ್ನಲ್ಲಿ ಇಂಟರ್ವ್ಯೂನಲ್ಲಿ ಅವರು ಅವರ ವ್ಯಥೆಯನ್ನು ಹೇಳ್ತಾ ಇದ್ರು. ಈ ಹರೀಶ್ ಅಂತ ಹೇಳುವಂಥವ್ರು ಮೊದಲಿಗೆ ಒಂದು 6,000 ರೂಪಾಯಿಯನ್ನು ಇನ್ವೆಸ್ಟ್ ಮಾಡ್ತಾರೆ. ಯಾರೋ ಹೇಳಿದ್ರಂತೆ, ನಿಮ್ಗೆ ಹೀಗೆ ಹೀಗೆ ದುಡ್ಡು ಹಾಕಿದ್ರೆ ನಿಮ್ಗೆ ಅದರಲ್ಲಿ ಲಾಭ ಬರ್ತದೆ, ನಿಮಗೆ ಇದು ಎಷ್ಟೋ ಬೆಟರ್ ಇದೆ ಹಾಗೆ ಹೀಗೆ ಅಂತ ಹೇಳುವಂಥದ್ದನ್ನು. 6,000 ಇನ್ವೆಸ್ಟ್ ಮಾಡಿದಾಗ ಅವರಿಗೆ ಒಂದು ವಾರದಲ್ಲಿ 500 ರೂಪಾಯಿ ಸೇರಿಸಿಕೊಟ್ರು. ಎಲ್ಲೂ ಇಲ್ಲ ಬಿಡಿ, 6,000 ರೂಪಾಯಿಗೆ ಒಂದು ವಾರದಲ್ಲಿ ನಿಮ್ಗೆ 500 ರೂಪಾಯಿ ಕೊಡುವಂಥದ್ದು ಎಲ್ಲಿ ಸಿಗತ್ತೆ ಹೇಳಿ? ಅದು ಅವರ ವ್ಯಾಲೆಟಿಗೆ ಡೈರೆಕ್ಟ್ ಆಗಿ ಬಂದ್ಬಿಡ್ತು. ಎಷ್ಟು ಸುಲಭದಲ್ಲಿ ದುಡ್ಡು ಮಾಡ್ಲಿಕ್ಕೆ ಅವಕಾಶ ಅಲ್ವಾ? ಪಾಪ ಅವರು ಒಬ್ರು ಡ್ರೈವರ್ ಆಗಿದ್ರು, ಕಡಬದವರೇ. ಆದ್ರೆ ಅವ್ರಿಗೆ ಏನ್ ಮಾಡೋಕ್ಕಾಗತ್ತೆ? ದುಡ್ಡು ಮಾಡೋ ಅಂದ್ರೆ ಡ್ರೈವಿಂಗ್ ಮಾಡ್ಕೊಂಡು ಈ ಸಂಬಳ ತಗೊಂಡು ಅವರಿಗೆ ಅದರಲ್ಲಿ ದುಡ್ಡು ಮಾಡ್ಬೇಕಂತ ಹೇಳಿದ್ರೆ ತುಂಬಾ ಟೈಮ್ ತಗೊಳುತ್ತೆ. ಸ್ವಲ್ಪ ಎಲ್ಲ ಸಾಲ ಇತ್ತು ಪಾಪ. ಅಂದ್ರೆ ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಏನಂತ ಹೇಳಿದ್ರೆ ದಿನಗೂಲಿ ನೌಕರರಾಗಿ ದುಡಿತಾ ಏನಾದ್ರೂ ದಿನವನ್ನು ಚೆನ್ನಾಗಿ ಸಾಗಿಸ್ಬೇಕು ಅಂತ ಹೇಳುವಂತ, ಜೀವನದಲ್ಲಿ ಒಂದು ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳುವಂತ, ಅಂದ್ರೆ ತುಂಬಾ ಏನು ಕನಸಿಟ್ಟಿರೋದಿಲ್ಲ. ಮತ್ತೆ ಈ ರೀತಿಯ ಏನಾದ್ರು ದುಡ್ಡು ಮಾಡೋ ಸುಲಭದಲ್ಲಿ ದುಡ್ಡು ಮಾಡ್ಲಿಕ್ಕೆ ಏನಾದ್ರು ಆಪ್ಷನ್ಸ್ ಇದ್ರೆ ನೋಡೋಣ ಅಂತ ಹೇಳುವಂತ ಆ ಒಂದು ಮೈಂಡ್ ಸೆಟ್ ನ ಜನರು ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಇರುವಂತವ್ರು. ಬಟ್ ಇಲ್ಲಿ ಕೂಡ ಅದೇ ಆಗಿರುವಂತದ್ದು. ಅದು ಅವರನ್ನ ಯಾರೋ ಯಾಮಾರಿಸಿದ್ದಾರೆ ಅಷ್ಟೇ. ಯಾರೋ ಬಂದು ಹೇಳಿದ್ರಂತೆ RPC ಅಂತ ಹೇಳುವಂತ ಒಂದು ಅಪ್ಲಿಕೇಶನ್ ಮೂಲಕ ನಿಮ್ಗೆ ಇನ್ವೆಸ್ಟ್ ಮಾಡಿದ್ರೆ 6,000 ರೂಪಾಯಿ ಹಾಕಿದ್ರೆ ವಾರಕ್ಕೆ ನಿಮ್ಗೆ 500 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ ಅಂತ ಹೇಳೋದು. ನಾವು ಬ್ಯಾಂಕ್ ಬಡ್ಡಿಗೆ ಲೆಕ್ಕಾಚಾರ ಹಾಕಿದ್ರೆ ನಮ್ಗೆ ಎಷ್ಟು ಬಡ್ಡಿ ಬರುವಂಥದ್ದು? ನಾವು 10,000 ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ನಮಗೆ ವರ್ಷಕ್ಕೆ ಸಿಗುವಂಥದ್ದು 6%, 5%, 5, 5.5%, ತಪ್ಪಿದ್ರೆ 6%. ವರ್ಷಕ್ಕೆ ಸಿಗೋದು 6,000 ರೂಪಾಯಿ 10,000 ರೂಪಾಯಿಗೆ. ಇದು ನಮಗೆ 6,000 ರೂಪಾಯಿ ಇನ್ವೆಸ್ಟ್ ಮಾಡಿದಲ್ಲಿ ವಾರದಲ್ಲಿ 500 ರೂಪಾಯಿ, ಒಂದು ತಿಂಗಳಿಗೆ 2,000 ರೂಪಾಯಿ ಬಂತು. ಎಷ್ಟು ಲಾಭ! ನಾವು ಬ್ಯಾಂಕಿಗೆ ಕಂಪೇರ್ ಮಾಡಿದ್ರೆ 6,000 ರೂಪಾಯಿ ಹಾಕಿದ್ರೆ ವರ್ಷಕ್ಕೆ ಆಗೋ ದುಡ್ಡು ಎಷ್ಟಾಯ್ತು? ಈ ಒಂದು ಲೆಕ್ಕಾಚಾರದಲ್ಲಿ ಅವ್ರೇನೋ ಇನ್ವೆಸ್ಟ್ ಮಾಡಿದ್ರು ಪಾಪ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ರು ದುಡ್ಡು ಅಂತ ಹೇಳುವಾಗ ನಮ್ಗೆ ಎಲ್ರಿಗೂ ಆಸೆನೆ, ಅದು ಅವರ ತಪ್ಪು, ನನ್ನ ತಪ್ಪು, ಇನ್ನೊಬ್ಬರ ತಪ್ಪು ಅಂತ ಏನಲ್ಲ. ಈ ವಿಡಿಯೋ ನೋಡ್ತಿರುವ ನಿಮ್ಗೂ ಕೂಡ ದುಡ್ಡು ಅಂತ ಹೇಳುವಾಗ ಆಸೆನೆ. ಯಾಕಂದ್ರೆ ನಾವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕಂದ್ರು, ಜೀವನದಲ್ಲಿ ಏನಾದ್ರೂ ಪರ್ಚೇಸ್ ಮಾಡ್ಬೇಕಂದ್ರು, ನಮ್ಗೆ ಏನಾದ್ರೂ ಬೇಕಂದ್ರು ಎಲ್ಲದಕ್ಕೂ ದುಡ್ಡು ಅಂತ ಹೇಳುವಂಥದ್ದು ಅವಶ್ಯಕವಾಗಿರುವಂಥದ್ದು. ಆದ ಕಾರಣ ಈ ಹರೀಶ್ ಅಂತ ಹೇಳುವಂಥವ್ರು ದುಡ್ದು 6,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರು. ಇವರ ವ್ಯಾಲೆಟ್ ಅಲ್ಲಿ ಅದು ತೋರಿಸ್ತಾ ಇತ್ತು. ವ್ಯಾಲೆಟ್ ಇಂದ ಅವರಿಗೆ ಪ್ಲಸ್ ಒಂದು 500 ರೂಪಾಯಿ ಆ್ಯಡ್ ಆಯ್ತು. ಅದಕ್ಕೆ ಅವರಿಗೆ 6,500 ರೂಪಾಯಿ ವಿಡ್ರಾ ಮಾಡಿದ್ರು. ಒಂದ್ಸಲ ತೆಗಿಲಿಕ್ಕೆ ನೋಡಿದ್ರು, ತೆಗೆದ್ರು ಅನ್ಸುತ್ತೆ. ಆ ಟೈಮಲ್ಲಿ ಅವ್ರು ಬೇರೆ ವಾಪಸ್ ಆಮಿಷ ಕೊಟ್ಟರು, ನಿಮ್ಗೆ ಇನ್ನೂ ಇನ್ವೆಸ್ಟ್ ಮಾಡಿದ್ರೆ ಇನ್ನೂ ನಿಮ್ಗೆ ಹೆಚ್ಚಿನ ಲಾಭ ಕೊಡ್ತೀವಿ ಅಂತ ಹೇಳೋದನ್ನ. ಹೇಗೂ ಒಂದ್ಸಲ ಹಾಕಿರುವಂತ ದುಡ್ಡು ಬಂದಾಯ್ತು, 500 ರೂಪಾಯಿ ಸಿಕ್ಕಿತ್ತು. 6,000 ರೂಪಾಯಿ ಹಾಕಿರೋದು. ಇವರು ಸಾಲ ಮಾಡಿಕೊಂಡು ಅಲ್ಲಿ ಇಲ್ಲೆಲ್ಲ ಯಾರ್ಯಾರಲ್ಲಿ ಗೆಳೆಯರಲ್ಲೆಲ್ಲ ದುಡ್ಡು ತಗೊಂಡೋಗಿ ಮತ್ತೊಂದು 50,000 ರೂಪಾಯಿ ಸೇರಿಸಿ 56,000 ರೂಪಾಯಿ ಹಾಕಿದ್ರು. ಅದರಲ್ಲೂ ನಿಮಗೆ ಲಕ್ಷದಷ್ಟು ಏನೋ ದುಡ್ಡು ತೋರಿಸ್ತಾ ಇತ್ತು ಹಾಗೆ ಹೀಗೆ ಅಂತ ಹೇಳಿ. ಒಂದು ವಾರ ಹೋಯ್ತು.
ಟೆಕ್ನಿಕಲ್ ಇಶ್ಯೂ ಒಂದು ವಾರ ಆಗುವಾಗ. ನೆಕ್ಸ್ಟ್ ಒಂದು ವಾರ ಟೈಮ್ ಕೇಳಿದ್ರು ಅವರು, ಅದು ಟೆಕ್ನಿಕಲ್ ಇಶ್ಯೂ ಇದೆ, ನಿಮಗೆ ಕ್ಲಿಯರ್ ಮಾಡಿಕೊಡ್ತೀವಿ ಏನೋ. ಅಂದ್ರೆ ಈ ಒಂದು ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಂದು ಕಂಪನಿ ಬಂದ ಕೂಡಲೇ ಮುಳುಗೋದಿಲ್ಲ ಆಯ್ತಾ, ಬಂದ ಕೂಡಲೇ ಮುಳುಗೋದಿಲ್ಲ. ಯಾಕಂದ್ರೆ ಫಸ್ಟ್ ಬಂದವರಿಗೆ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತಾರೆ. ಅವರಿಗೆ ಯಾವಾಗ ಬೇಕಾದಷ್ಟು ದುಡ್ಡು ಆಗತ್ತೆ ಅವರ ಕೈಯಲ್ಲಿ, ಆ ಟೈಮಲ್ಲಿ ಮುಳುಗಿಸ್ಲಿಕ್ಕೆ ನೋಡ್ತಾರೆ ಯಾರಾದ್ರು, ಅವರು ಇವರು ಅಂತಲ್ಲ, ಎಲ್ಲ ಹೆಚ್ಚಿನ ಕಂಪನಿಗಳು ಮೊದಲಿನಿಂದಾನು ಅದೆಷ್ಟೋ ಬ್ಲೇಡ್ ಕಂಪನಿಗಳು ಈ ರೀತಿ ಜನರಿಗೆ ಬ್ಲೇಡ್ ಹಾಕಿ ಕೊಂದು ಹೋಗ್ಬಿಟ್ಟಿವೆ, ಏನು ಮಾಡೋಕ್ಕಾಗಲ್ಲ ಅದನ್ನ. ಇದು ಕೂಡ ಅಷ್ಟೇ, ಈ RPC ಅಂತ ಹೇಳುವಂತ ಒಂದು ಸಂಸ್ಥೆ ಬೇಕಾದಷ್ಟು ದುಡ್ಡು ಕೊಟ್ಟಿತ್ತು ಸ್ಟಾರ್ಟಿಂಗ್ ಬಂದವರಿಗೆಲ್ಲ. ಬಟ್ ಅವರ ಒಂದು ಟೈಮ್ ಸರಿ ಇಲ್ವೇನೋ ಗೊತ್ತಿಲ್ಲ, ಬಟ್ ಇವರಿಗೆ ಮೂರು ನಾಮ ಹಾಕ್ಲಿಕ್ಕೆ ಅಂತ ಹೇಳಿ ಕಂಪನಿಯವರು ಸಿದ್ಧರಾದಂತೆ ಕಾಣ್ತಾ ಇತ್ತು. ಏನೋ ಇವರಿಗೆ ಈ ಒಂದು 56,000 ರೂಪಾಯಿ ಹಾಕಿದ ಈ ಹರೀಶ್ ಅವರಿಗೆ ಅದನ್ನ ತೆಗಿಬೇಕಂತ ಹೇಳಿದ್ರೆ ಟೆಕ್ನಿಕಲ್ ಎರರ್, ಏನು ಮಾಡ್ಲಿಕ್ಕೆ ಆಪ್ಷನ್ ಇಲ್ಲ. ಒಂದು ವಾರ ಹೋಯ್ತು, ನೆಕ್ಸ್ಟ್ ವಾರದಲ್ಲಿ ಸರಿ ಆಗುತ್ತೆ ಅಂತ ಹೇಳಿದ್ರು. ನೆಕ್ಸ್ಟ್ ವಾರ ಬಂದಾಗ ನಮ್ಮ ಸ್ಟಾಫ್ ಲೀವಲ್ಲಿ ಇದ್ದಾರೆ, ಹಾಗಿದೆ ಹೀಗಿದೆ ಅಂತ ಹೇಳುವಾಗ ಇನ್ನೂ ಒಂದು ವಾರ ಟೈಮ್ ತಗೊಂಡ್ರು. 2 ವಾರ ವೆಯ್ಟ್ ಮಾಡಿದ್ರು. ಅವರಿಗೆ ಅಷ್ಟರೊತ್ತಿಗೆ ನಿಜವಾಗಿಯೂ ಹೆಚ್ಚು ದುಡ್ಡು ಬರಬೇಕಿತ್ತು ಅವರ ಲೆಕ್ಕಾಚಾರ ಪ್ರಕಾರ, ಬಟ್ ಬಂದಿಲ್ಲ. ಟೆಕ್ನಿಕಲ್ ಎರರ್, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ವರ್ ಅಂತ ಡೌನ್ ಅಂತ ಹೇಳುವಾಗ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮೂರನೇ ವಿಚಾರಕ್ಕೆ ಬರುವಾಗ, ಅಂದ್ರೆ ಮೂರನೇ ವಾರಕ್ಕೆ ಬರುವಾಗ ಅವರಿಗೆ ಒಂದು ಇಮೇಲ್ ಬಂತು, ಅವರನ್ನು ಕಾಂಟ್ಯಾಕ್ಟ್ ಆದ್ರು. ಇಲ್ಲಾಂದ್ರೆ ಅವರಿಗೆ ಪ್ರತಿ ಒಂದು ದಿನದಲ್ಲಿ ಅದೆಷ್ಟೋ ಅವರಿಗೆ ಮೆಸೇಜಸ್ ಬರ್ತಾ ಇತ್ತು, ಇನ್ಬಾಕ್ಸ್ ಮೆಸೇಜ್ ಆಗಿರ್ಬೋದು, ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರು. ಆನಂತರ ಯಾರು ಕಾಂಟ್ಯಾಕ್ಟ್ ಆಗ್ಲಿಕ್ಕೂ ಯಾರು ರೆಡಿ ಇರಲಿಲ್ಲ, ಅಂದ್ರೆ ಕಂಪನಿ ಸೈಡಿಂದ. ಇವರು ದುಡ್ಡು ಹಾಕಿದ್ದು ಮಾತ್ರ ಅಲ್ಲ, ಇವರ ವೈಫ್ ಹೆಸರಲ್ಲಿ ಕೂಡ ಒಂದು 18,000 ರೂಪಾಯಿನ ಹಾಕಿದ್ರು. ನಾವು ಕೆಲವೊಂದ್ಸಲ ಎಡವುದು ಅಂತ ಹೇಳಿದ್ರೆ ಇದೆ, ನಾನಂತೂ ಮೋಸ ಹೋಗಿರ್ತೀನಿ, ಆಸೆ ನನಗೂ ಆಸೆ, ನಾನು ದುಡ್ಡು ಹಾಕ್ತೀನಿ, ಇನ್ನೊಬ್ರು ಈಗ ಇಲ್ಲಾಂದ್ರೆ ನನ್ನ ಮನೆಯವರನ್ನ ಹಾಕಿಸುವಂಥದ್ದು, ನನ್ನ ವೈಫ್ ಹೆಸರಲ್ಲಿ ಹಾಕಿಸುವಂಥದ್ದು, ನನ್ನ ತಂದೆ ತಾಯಿ ಹೆಸರಲ್ಲಿ ಹಾಕಿಸುವಂಥದ್ದು. ಇವ್ರ ವೈಫ್ ಹೆಸರಲ್ಲಿ ಕೂಡ 18,000 ಹಾಕಿದ್ರು. ಕೊನೆಗೆ ಈ ಒಂದು 3 ವಾರ ಕಳೆದಾಗ ಕಂಪನಿಯಿಂದ ಒಂದು ಇವರಿಗೆ ಕನ್ಫರ್ಮೇಶನ್ ಬಂತು, ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, ಅದನ್ನು ರಿಲೀಸ್ ಮಾಡ್ಬೇಕಂತ ಹೇಳಿದ್ರೆ 14,000 ರೂಪಾಯಿ ಹಾಕ್ಬೇಕು ನೀವು. ನಿಮ್ಮ ಏನೋ 56,000 ರೂಪಾಯಿ ಅಕೌಂಟಲ್ಲಿ ಇದೆ, ಈ ಅಕೌಂಟ್ 56 ಪ್ಲಸ್ ಅದರ ಎಕ್ಸ್ಟ್ರಾ ಇಂಟ್ರೆಸ್ಟ್ ಬಂದಿರುವಂಥದ್ದು, ಈ ದುಡ್ಡನ್ನು ನಿಮಗೆ ರಿಲೀಸ್ ಮಾಡ್ಬೇಕಂತ ಹೇಳಿದ್ರೆ, ವಿಡ್ರಾ ಮಾಡ್ಬೇಕಂತ ಹೇಳಿದ್ರೆ, ಅದು ಬ್ಲಾಕ್ ಆಗಿದೆ, ವಿಡ್ರಾ ಮಾಡ್ಬೇಕಂತ ಹೇಳಿದ್ರೆ ನಿಮ್ಗೆ 14,000 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕು. ಇವರು ಸ್ವಲ್ಪ ಚಿಂತಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಎಲ್ಲೋ ಎಡವಿದ ಹಾಗೆ ಇವರಿಗೆ ಅನುಭವ ಆಯಿತು. ಆದ್ರೂ ಹೆಂಡತಿ ಹೆಸರಲ್ಲಿರುವಂತಹ 18,000 ರೂಪಾಯಿ ಇತ್ತಲ್ಲ, ಅವರಿಗೆ 4,500 ರೂಪಾಯಿ ಹಾಕ್ಲಿಕ್ಕೆ ಹೇಳಿದ್ರು. ಇವರು ಹಾಕುವ ಈ 14,000 ರೂಪಾಯಿಯನ್ನ ಪೆಂಡಿಂಗ್ ಇಟ್ಟು ಹೆಂಡತಿ ಹೆಸರಲ್ಲಿದ್ದಂತಹ ಏನೋ 18,000 ರೂಪಾಯಿ ಇತ್ತು, ಅದಕ್ಕೆ 4,500 ರೂಪಾಯಿ ಕಟ್ಟುವಂಥದ್ದನ್ನು ಅದನ್ನ ಕಟ್ಟಿದ್ರು. ಆವಾಗ ಇವರಿಗೆ ಕನ್ಫರ್ಮ್ ಆಯಿತು, ಇಲ್ಲ ಇದು ದುಡ್ಡು ಬರೋದಿಲ್ಲ, ಇವರು ವ್ಯಾಮಾರಿಸಿದ್ರು ಅಂತೇಳಿ. ಮತ್ತು 14,000 ಇವರ ಅಕೌಂಟಲ್ಲಿ ಹಾಕ್ತಿದ್ರೆ ಅದು ಹೋಗ್ತಿತ್ತು. ಇವರು ಅಲ್ಲಿ ಮಾತ್ರ ಒಂದು ಜಾನ ನಡೆಯನ್ನಿಟ್ರು. ತನ್ನ ಹೆಸರಲ್ಲಿರುವಂತಹ 14,000ಕ್ಕಿಂತ ತನ್ನ ಹೆಂಡತಿ ಹೆಸರಲ್ಲಿ 4,500 ಕಟ್ಟಿದ್ರೆ ಸಿಕ್ಕಿದ್ರೆ ಎಲ್ಲ ದುಡ್ಡು ಸಿಗತ್ತೆ, ಹೋದ್ರೆ 4,500 ಮಾತ್ರ ಹೋಗೋದು ಅಂತೇಳಿ ಕಟ್ಟಿರುವ 4,500 ರೂಪಾಯಿ ಕೂಡ ಹೋಯ್ತು. ಎಷ್ಟು ಹೋಯ್ತು? 56,000 ಹೋಯ್ತು, ಪ್ಲಸ್ 18,000 ಹೋಯ್ತು, ಪ್ಲಸ್ 4,500 ಹೋಯ್ತು.
ತಿಂಗಳು 2 ತಿಂಗಳ ಗ್ಯಾಪಲ್ಲಿ ಹೋಗಿರುವಂತಹ ದುಡ್ಡು ಇದು. ಈ ರೀತಿಯ ಅದೆಷ್ಟೋ ಹರೀಶ್ರಂತವರು, ಈ ರೀತಿಯ ಅದೆಷ್ಟೋ ಹರೀಶ್ರವು ಈ ಒಂದು ವಂಚನಾ ಜಾಲದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಎಲ್ಲೋ ಸಾಲ ಮಾಡಿ ಯಾರ್ಯಾರು ಕೈಕಾಲು ಹಿಡಿದು ಡಬ್ಬಲ್ ಮಾಡುವಂತಹ ದುಡ್ಡಿನ ಆಮಿಷಕ್ಕೆ ಬಲಿಯಾಗಿ ಇವತ್ತು ಅಲೆದಾಡ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಯಾರಲ್ಲಿ ಹೇಳಿ ಏನೂ ಪ್ರಯೋಜನ ಇಲ್ಲ. ಸೈಬರ್ ಕ್ರೈಮಲ್ಲಂತೂ ಇದಕ್ಕೆ ಕಂಪ್ಲೇಂಟ್ ನಡೆಯೋದೂ ಇಲ್ಲ. ಸ್ವಲ್ಪ ಏನಾದರೂ ಟ್ರೈ ಮಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು, ಬಟ್ ಏನೂ ಪ್ರಯೋಜನ ಇಲ್ಲ. ಈ ರೀತಿ ಅದೆಷ್ಟೋ ಮೋಸ ಮಾಡುವಂಥವ್ರು ಅದೆಷ್ಟೋ ಕೋಟಿಗಟ್ಟಲೆ ಮೋಸ ಮಾಡಿ ಇವತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶ್ರದ್ಧಾಂಜಲಿ ಹಾಕ್ತಾ ಇದ್ದಾರೆ. ಏನು ಪ್ರಯೋಜನ? ಯಾರೋ ಬಂದು ಹೇಳ್ತಾರೆ ಹಾಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ ಹೇಳೋದನ್ನ, ಏನೂ ಪ್ರಯೋಜನ ಇಲ್ಲ ಬಿಡಿ. ನಾವು ನಮ್ಮ ಹೊಂಡವನ್ನು ನಾವೇ ತೋಡ್ಕೊಂಡ ರೀತಿ ಇದು. ಯಾರ್ಯಾರನ್ನ ನಂಬ್ಕೊಂಡು ಸುಮ್ಮನೆ ಯಾಕಪ್ಪ ಈ ರೀತಿಯ ಒಂದು ವಂಚನ ಜಾಲದಲ್ಲಿ ಬೀಳ್ತೀರಿ ನೀವು? ಬಿಸ್ನೆಸ್ ಮಾಡಿ, ಲಾಸ್ ಆದ್ರೂ ಪರವಾಗಿಲ್ಲ. ಲಾಸ್ ಆದ್ರೆ ಮತ್ತೆ ಏನಾದ್ರೂ ಒಂದು ಕಾನ್ಫಿಡೆನ್ಸ್ ಇರತ್ತೆ, ಓಕೆ ನನಗೆ ಈ ರೀತಿಯ ಬಿಸ್ನೆಸ್ ಲಾಸ್ ಆಗೋಯ್ತು, ನಾನು ಇನ್ನೂ ಮೇಲೆ ಬರ್ತೀನಿ ಅಂತ ಹೇಳುವಂಥದ್ದು ಒಂದು ಧೈರ್ಯ. ಯಾಕಂದ್ರೆ ಸೋಲು ಜೀವನದಲ್ಲಿ ಸೋತಾಗ ನಮ್ಗೆ ಹೊಸ ಹೊಸ ಅನುಭವ ಬರುತ್ತೆ, ಹೊಸ ಹೊಸ ಪಾಠ ಸಿಗತ್ತೆ. ಅದೇ ಈ ರೀತಿ ಸುಮ್ಮನೆ ತಗೊಂಡು ಹೋಗಿ ನಮ್ಮ ಕೈಯಲ್ಲಿರುವಂತಹ ದುಡ್ಡನ್ನು ತಗೊಂಡೋಗಿ ಇನ್ಯಾರಿಗೋ ಕೊಟ್ಟು ನಾವು ಯಾರನ್ನು ಉದ್ಧಾರ ಮಾಡ್ಲಿಕ್ಕೆ ಹೋಗುವಂಥದ್ದು. ಇನ್ನಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಇದು ದೂರದ ಊರಿನ ಕಥೆ ಏನಲ್ಲ, ನನ್ನ ಊರಿನ, ನನ್ನ ಒಂದು 10-15 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿರುವಂತಹ ಒಂದು ವ್ಯಕ್ತಿಯ ಕಥೆಯನ್ನು ನಾನು ಹೇಳ್ತಾ ಇರುವಂಥದ್ದು. ಅವರದ್ದು ಮಾತ್ರ ಅಲ್ಲ ಇದು, ಬೇರೆ ಬೇರೆ ತಾಲೂಕುಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಅಂತ ಅದೆಷ್ಟೋ ಹರೀಶ್ನಂತವರು ಇವತ್ತು ದುಡ್ಡನ್ನು ಕಳೆದುಕೊಂಡಿದ್ದಾರೆ. ಯಾರಲ್ಲೂ ಹೇಳಿ ಪ್ರಯೋಜನ ಇಲ್ಲ. ನೀವು ಯಾಮಾರಬೇಡಿ. ಎಲ್ಲರೂ ಜೊತೆ ಸೇರ್ಕೊಂಡು ಶ್ರದ್ಧಾಂಜಲಿ RPC ಮಾಡೋಣ, RPC ಕಂಪನಿಗೆ ಶ್ರದ್ಧಾಂಜಲಿ ಮಾಡೋಣ. ನೀವೇನಾದ್ರೂ ಈ ರೀತಿಯ ಯಾಮಾರಿದ್ರೆ, ಯಾವ ರೀತಿ ಯಾಮಾರಿದ್ರಿ, ನಿಮ್ಮ ಕೈಯಿಂದ ಎಷ್ಟು ದುಡ್ಡು ಹೋಯ್ತು, RPCನ ಅಲ್ಲ ಬೇರೆ ಏನಾದರೂ ಕಂಪನಿಯ ಯಾವ ರೀತಿ ಹೋಯ್ತು, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಯಾವುದೇ ಕಾರಣಕ್ಕೂ ಈ ರೀತಿಯ ಮೋಸದ ಜಾಲಕ್ಕೆ ಬಲಿಯಾಗಬೇಡಿ. ಯಾರೋ ಹೇಳ್ತಾರೆ 1 to double ದುಡ್ಡು ಮಾಡ್ಲಿಕ್ಕೆ ಅಷ್ಟೊಂದು ಈಸಿ ಇರ್ತಿದ್ರೆ ಎಲ್ರೂ ಅದೇ ಫೀಲ್ಡಿಗೆ ಇಳಿಯೋದಿಲ್ವಾ? ಯಾಕೆ ಅಷ್ಟು ನಾವು ಚಿಂತಿಸ್ಲಿಕ್ಕೆ ನಾವೇನು ದಡ್ರ? ಯಾರೋ ಹೇಳ್ತಾರೆ ಅಂತ ಹೇಳ್ಕೊಂಡು ನಾವು ಯಾಕೆ ಮೋಸ ಹೋಗ್ಬೇಕು? ಎಲ್ಲರೂ ನಾನು ಹೇಳುವಂಥದ್ದು ಇಷ್ಟೇ, ನೀವು ಯಾಮಾರಬೇಡಿ. ಆದಷ್ಟು ನಿಮ್ಮ ವಿವೇಚನೆಯಲ್ಲಿ ನೀವು ನಡೆದುಕೊಳ್ಳಿ. ನೀವೇನಾದರೂ ಯಾಮಾರಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.